ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಕೇರಳ ಅಲ್ಲಿರುವಂಥ ಆಲಪಿನಲ್ಲಿದ್ದೀವಿ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಇಲ್ಲಿಗೆ ಬರಬೇಕು ಅಂತ, ಬರೋಕ್ಕಾಗಿರಲಿಲ್ಲ. ಈಗ ಬಂದಿದ್ದೀವಿ. ನಾವೆಲ್ಲ ಫ್ರೆಂಡ್ಸ್ ಫ್ಯಾಮಿಲಿನೇ ಬಂದಿದ್ದು. 3 ಫ್ಯಾಮಿಲಿ ಬಂದಿದ್ವಿ ನಾವು. ಹಾಗಾಗಿ 3 BHK boat ಹೌಸ್ನ ಬುಕ್ ಮಾಡ್ಕೊಂಡಿದ್ವಿ. ನೋಡಿ ಹೇಗಿದೆ ಅಂತ ಬೋಟ್ ಹೌಸು ತುಂಬ ಚೆನ್ನಾಗಿದೆ ಅಲ್ವಾ? ಮನೆ ಥರನೇ ಕಾಣಿಸ್ತಾ ಇದೆ ನೋಡೋದಕ್ಕೆ. ಒಳಗಡೆಲ್ಲ ಹೇಗಿದೆ ಅಂತ ನೋಡಿಲ್ಲ, ಬನ್ನಿ ಹೋಗ್ತಾ ನೋಡ್ಕೊಂಡು ಹೋಗೋಣ. ಹಾಗೆ ನೀವು ನೋಡಿ ಹೇಗಿದೆ ಅಂತ. ಹಾಗೆ ಇಲ್ಲಿಗೆ ಹೋಗ್ಬೇಕು ಅಂದರೆ ಎಷ್ಟು ಖರ್ಚು ಬರುತ್ತೆ, ಬೋಟ್ ಹೌಸ್ಗೆಲ್ಲ ಎಷ್ಟಾಗುತ್ತೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ ಒಳಗಡೆ ಬಂದಿದ್ದೀವಿ, ಹೇಗಿದೆ ನೋಡಿ. ಇಲ್ಲಿ ಲಿವಿಂಗ್ ಏರಿಯಾ ನೋಡಿ, ಮನೇಲಿ ಏನೇನಿರುತ್ತೋ ಹಾಗೇ ಇದೆ ನೋಡಿ ಎಲ್ಲನೂ. ಇಲ್ಲಿ ಮೇಲೆ ಹೋಗ್ಬೋದು, ಫುಲ್ ವಾಟರಲ್ಲಿ ನೋಡ್ಬೋದು ಅಲ್ಲಿ. ನೋಡಿ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ, ಹೋಗಿದ ತಕ್ಷಣ
ಇವಾಗ ನೀನು, ಇವಾಗ ನೀನು, ಇವಾಗ ನೀನಪ್ಪ. ಮಾ.
ಓಕೆ, ಆ ಕಡೆ ಇವಾಗ ಬ್ಯಾಕ್.
ಬೋಟ್ ಮೂವ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ ಅಲ್ವಾ?
ಓ, ಕ್ಲೋಸ್ ಮಾಡಿದ್ಯಾ?
ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೊಂದು ನೆನಪಾಗುತ್ತೆ, ಹೇಳ್ತೀನಿ. ಯಾರಿಗೇನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಭೂಮಿ ಮೇಲೆ ಮನೆ ಸೈಟ್ ತೊಗೊಂಡು ಒಂದು ಮನೆ ಕಟ್ಟೋದಕ್ಕೆ ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ತವೆ, ಅದಕ್ಕೆಲ್ಲ ಎಷ್ಟೊಂದು ದುಡ್ಡಾಗುತ್ತೆ. ಬಟ್ ಈ ನೀರಿನ ಮೇಲೆ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಯಾವುದೇ ಹಣ ಕಟ್ಟಬೇಕಾಗಿಲ್ಲಲ್ಲ ಅದು. ಆದರೆ ಇದೊಂಥರ ಚೆನ್ನಾಗಿದೆ, ನಾವು ಹಣ ಕಟ್ಟಲೇಬೇಕು ಇಲ್ಲಿ ಬಂದು ಹೋಗೋದಕ್ಕೆ. ಆದರೆ ಇಲ್ಲಿನ ಜನರ ಜೀವನನೇ ಹೇಗಿದೆ. ಇಲ್ಲಿ ತುಂಬ ಬೋಟ್ ಹೌಸ್ಗಳಿದ್ದಾವೆ. ಇಲ್ಲಿ ಫಾರಿನರ್ಸ್ ಎಲ್ಲ ತುಂಬ ಜನ ಬರ್ತಾ ಇರ್ತಾರಂತೆ. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ, ಸಮ್ಮರಲ್ಲಿ ತುಂಬ ಜಾಸ್ತಿ ರಶ್ ಇರುತ್ತಂತೆ. ಮೇಲೆ ಬಂದು ಈ ರೀತಿ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಕುತ್ಕೊಂಡು ಸುತ್ತ ನೀರು ನೋಡ್ಕೊಂಡು ಆರಾಮಾಗಿ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಕುತ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಬೋಟ್ಸ್ಗಳಿದ್ದಾವೆ. ಹಾಲಿಡೇಸ್ಗೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ. ನೋಡಿ ನೋಡ್ತಾ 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 ಹೇಗೆ ಹೋಗ್ತಾ ಇದೆ, ಎಲ್ಲಿದೆ ಅಂತ ಗೊತ್ತೇ ಆಗ್ತಾ ಇಲ್ಲ ನಮಗೆ. ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀರಿನ ಮಧ್ಯೆ ಹೀಗೆ ಹೋಗ್ತಾ ಇದ್ದರೆ ನಮ್ಮ ಮನೇಲಿ ಕೂತ್ಕೊಂಡು ನೀರಿನ ಮಧ್ಯೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ಏನಪ್ಪ ಅಂದರೆ ಇಲ್ಲಿ ಕೂಡ ಬೆಂಗಳೂರಲ್ಲಿ ಹೆಂಗೋ ಹಂಗೆ ಸುತ್ತ ಮನೆಗಳಿದ್ದಾವೆ. ಅಲ್ಲಲ್ಲಿ ಸ್ಟಾಪ್ ಕೊಡ್ತಾರೆ, ಹೋಗ್ತಾ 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 ನೋಡ್ಬೇಕು ನೀವು. ಬೆಂಗಳೂರಲ್ಲಿ ಸುತ್ತಾಡ್ತಾ ಬಸ್ಗಳಲ್ಲಿ ಹೋಗ್ತಾ ಒಂದೊಂದು ಏರಿಯಾದಲ್ಲಿ ಸ್ಟಾಪ್ ಕೊಡ್ತಾರಲ್ಲ, ಹಾಗೆ ಇಲ್ಲೂ ಕೂಡ ಸ್ಟಾಪ್ಗಳಿದ್ದಾವೆ. ಅಲ್ಲಲ್ಲೇ ಸ್ಟಾಪ್ ಕೊಡ್ತಾ ಇರ್ತಾರೆ. ಅದು ನೋಡಿ ನಮಗೆ ನಗು ಬರ್ತಾಯಿತ್ತು, ನೀರಿನ ಮಧ್ಯೆ ಎಲ್ಲ ಈ ಥರ ಸ್ಟಾಪ್ ಕೊಡ್ತಾರಲ್ಲಪ್ಪ ಅಂತ. ಇಲ್ಲಿ ಜನದ ಜೀವನನೇ ಇದೇ ಥರ ಅನಿಸುತ್ತೆ. ಅಲ್ಲಲ್ಲೇ ಪಾಪ ಅವ್ರು ಏನೊಂದು ತೊಗೋಬೇಕು ಅಂದ್ರೂ ಬೋಟಲ್ಲೇ ಹೋಗಬೇಕು, ಬೋಟಲ್ಲೇ ಬರಬೇಕು ಇವರು. ತುಂಬ ಜನ ಫಾರಿನರ್ಸ್ ಬರ್ತಾರೆ ಇಲ್ಲಿಗೆ ಪ್ರತಿ ವರ್ಷ, ತುಂಬ ಕ್ರೌಡ್.
ಓ ಮಹಾಪ್ರಭು, ನೀವೇನು ಇಲ್ಲಿ?
कहाँ पे लेके जा रहे हैं हमें कैप्टन साहब?
To the next stop. <laughs> I don't know which is the next stop. In Thailand ಇಲ್ಲಿ ಫುಲ್ಲು ನದಿ ನೀರಲ್ಲಿ ಬೋಟ್ಗಳು ಸಿಕ್ಕಾಬಟ್ಟೆ, ಸಾವಿರಾರು ಬೋಟ್ ಇರ್ತವೆ. ಮನೆಗಳ ಥರ ಬೋಟಲ್ಲೇ ಮನೆಗಳು ಇರ್ತದೆ. ನಾವು ಅದರಲ್ಲಿ ಇರ್ತೀವಿ ಒಂದಿನ ಫುಲ್ಲು, ಇವತ್ತು ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೂ. Boat house, correct, home stay ಥರ ಬೋಟ್ ಹೌಸು.
ಏನಪ್ಪ ಅಂದರೆ ಇಲ್ಲಿ ಟಿಫನ್ನು, ಊಟ, ನೈಟ್ ಊಟ, ಸ್ನ್ಯಾಕ್ಸು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಊಟ ಮಾತ್ರ ಸೂಪರಾಗಿರುತ್ತೆ. ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೋಬೇಡಿ, ಒಂದು ಸಲ ಬನ್ನಿ ನೀವು. ಇದೊಂಥರ ಹೊಸ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿದೆ. ನಾವೆಲ್ಲ ಮನೇಲಿ ಒಂದೇ ಕಡೆ ಇರ್ತೀವಿ, ಇವರೆಲ್ಲ ನೋಡಿ ಬೋಟಲ್ಲಿ ದಿನ ಪೂರ್ತಿ ಓಡಾಡ್ತಾನೆ ಇರ್ತಾರೆ. ನಮ್ಮ ಥರ ಟೂರಿಸ್ಟ್ಗಳು ತುಂಬ ಜನ ಬರ್ತಾನೆ ಇರ್ತಾರೆ. ಈ ರೀತಿ ಓಡಾಡ್ತಾನೆ ಇರ್ಬೇಕು ಇವರು. ಅಲ್ಲ, ನೀರಿನ ಮಧ್ಯೆ ಪ್ರತಿಯೊಂದು ಥರಕ್ಕೂ ಇವ್ರು ಹೇಗೆ ಓಡಾಡ್ತಾರೆ ಅಂತ, ಇವ್ರಿಗೇನು ಬೇಜಾರಾಗಲ್ವಾ? ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲರ ಲೈಫು ಒಂದೇ ಥರ ಇರಲ್ಲ ಅಲ್ವಾ? ನಾವು ಎಲ್ಲನೂ ನೋಡಿ ಖುಷಿ ಪಡೋಕೆ ಬಂದಿದ್ದೀವಿ, ಅವ್ರಿಗೆ ಅದೇ ಜೀವನ. ಇದನ್ನು ಮಾಡೋದ್ರಿಂದನೇ ಅವ್ರ ಜೀವನ ನಡೆಯೋದು.
हाँ, बढ़िया है।
ये वाला है वो विलेज स्टोर जो ये हो रहा है।
नहीं, उसमें से थोड़ा थोड़ा बड़ा ये भी विलेज स्टोर होता है, इसमें से विलेज स्टोर कर रहा है।
ये भी विलेज स्टोर हो रहा है।
ನೋಡಿ, ಹೋಗ್ತಾ ಹೋಗ್ತಾ ಸಣ್ಣ ಸಣ್ಣ ಹಳ್ಳಿಗಳು ಸಿಗ್ತವೆ. ನೋಡಿ, ನಿಮ್ಗೆ ಏನು ಕಾಣಿಸ್ತಾ ಇದೆ ಅಂತ. ತುಂಬ ಮನೆಗಳಿದ್ದಾವೆ ಇಲ್ಲಿ. ಹಳ್ಳಿ ಥರ ಅನ್ನಿಸ್ತಾನೆ ಇಲ್ಲ, ಒಂದು ಯಾವುದೋ ಸಿಟೀಲಿದ್ದೀವೇನೋ ಅನ್ನಿಸ್ತಾ ಇದೆ. ಆದರೆ ನೀರಿನ ಮಧ್ಯೆ ಹೋಗ್ತಾ ಇರೋ ಸಿಟಿ ಥರ ಕಾಣಿಸ್ತಾ ಇದೆ. ನೋಡಿ, ಸ್ಕೂಲ್ ಇದೆ, ಕಾಲೇಜ್ ಇದೆ, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಮಕ್ಕಳು, ಸಣ್ಣ ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ. ಇವರೆಲ್ಲ ಓಡಾಡಬೇಕು ಅಂತಂದರೆ ಸಣ್ಣ ಸಣ್ಣ ಬೋಟ್ಗಳಿದ್ದಾವೆ, ಆ ಬೋಟಲ್ಲೇ ಓಡಾಡಬೇಕು ಇವರು. ಇಲ್ಲಿ ನೋಡಿ ಯಾವ ಥರ ಮನೆ ಕಟ್ಟಿದ್ದಾರೆ ಅಂತ. ನೀರಿನ ಮಧ್ಯೆ ಈ ಥರ ಮನೆಗಳಿರೋದು ಒಂಥರ ಆಶ್ಚರ್ಯ ಅನ್ನಿಸ್ತಾ ಇದೆ. ಇವರೆಲ್ಲ ಹೇಗೆ ಓಡಾಡ್ತಾರಪ್ಪ ಅಂತ ಅನಿಸುತ್ತಲ್ವಾ? ನಾವು ಬೆಂಗಳೂರಲ್ಲಿ ಮಳೆ ಬಂದರೆ ಸಾಕು, ಆಚೆನೇ ಬರಲ್ಲ. ಆಚೆ ಬರೋಕ್ಕೆ ಒದ್ದಾಡ್ತೀವಿ. ಬಸ್ಸು, ಕಾರು, ಆಟೋದಲ್ಲೇ ಓಡಾಡಬೇಕು ಅಂತಂದರೂ ಹಿಂಜರಿತೀವಿ, ಹೊರಗಡೆ ಬರೋಕ್ಕೆ ಹಿಂಜರಿತೀವಿ. ಅಂಥದ್ರಲ್ಲಿ ಇವ್ರು ನೀರಿನ ಮಧ್ಯೆ ಈ ರೀತಿ ಓಡಾಡೋದು ಅಂತಂದರೆ ಒಂಥರ ನೋಡೋಕ್ಕೆ ಒಂಥರ ಅನ್ನಿಸ್ತಾ ಇದೆ. ಏನಪ್ಪ ಈ ಥರ ಇವ್ರ ಜೀವನ ಇದೆ ಅಂತಲೂ ಒಂಥರ ಫೀಲ್ ಆಗ್ತಾ ಇದೆ. ಓ, ಆ ಬೋಟಲ್ಲಿ ನೋಡಿ ಯಾರೋ ನಮ್ಮ ನೆಂಟರುಗಳು ಬಂಧು ಬಳಗನ ಯಾರೋ ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಎಲ್ಲ ಹಾಯ್ ಬಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹಾಯ್ ಮಾಡೋಣ, ಹಾಯ್.
ಇದನ್ನೆಲ್ಲ ನೋಡ್ತಾ ಇದ್ರೆ ನಂಗೊಂದು ಹಾಡು ನೆನಪಾಗುತ್ತೆ. ಅಲ್ಲ, ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ.
ಏನಪ್ಪ ಅಂದರೆ ಹೋಗ್ತಾ ಹೋಗ್ತಾ ಈಗ ಹೋಗಿ ಸೆಂಟ್ರಲ್ಲಿ ಸ್ಟಾಪ್ ಕೊಟ್ಬಿಡ್ತಾರೆ, ನೀರಿನ ಮಧ್ಯ ನಿಲ್ಲಿಸ್ಬಿಡ್ತಾರೆ. ಅಂದರೆ ಅವತ್ತಿನ ದಿನ ಸ್ಟಾಪ್ ಮಾಡಿಬಿಡ್ತಾರೆ ಅಲ್ಲಿ. ನಾವು ಅಲ್ಲಿಂದ ಬೇಕಾದ್ರೆ ಓಡಾಡಬೇಕು ಅಂದರೆ ಸಣ್ಣ ಬೋಟ್ ತೊಗೋಬೇಕು. ಸಣ್ಣ ಬೋಟ್ ತೊಗೊಂಡು ನೋಡಿ ಈ ರೀತಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಣ್ಣ ಸಣ್ಣ ಊರುಗಳ ಮಧ್ಯ ಕರ್ಕೊಂಡು ಹೋಗ್ತಾರೆ. ಈ ರೀತಿ ಸಣ್ಣ ಸಣ್ಣ ಕಾಲುವೆ ಇರ್ತವೆ, ಕಾಲುವೆ ಮಧ್ಯ ಕರ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಇದಿನ್ನೂ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಇಲ್ಲೆಲ್ಲ ಸಣ್ಣ ಪುಟ್ಟ ಊರುಗಳು, ತುಂಬ ಊರು ಸಿಗ್ತವೆ. ಹೋಗ್ತಾ ಹೋಗ್ತಾ ಫುಲ್ಲು ಮನೆಗಳೇ ಇದ್ದಾವೆ ಇಲ್ಲಿ. ನೋಡಿ ಹೇಗಿದೆ ಅಂತ.
ಹಲೋ.
ಓ, ಇಲ್ಲೇ ನಮ್ಮ ನೆಂಟರು ಬಂದ್ರು ನೋಡಪ್ಪ. ಹಾಯ್ ಹಾಯ್ ಎಲ್ಲರೂ. ಎಲ್ಲ ಗಿಜಿ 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 ಅಂತ ಮಾತಾಡ್ತಾ ಇರ್ಕೊಂಡು ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಕೇಳಿಸ್ಕೊಳ್ಳಿ ಹಾಗೆ ಏನೇನು ಮಾತಾಡ್ತಿದ್ದೀನಿ ಅಂತ. ನನ್ನ ಮೈಂಡಲ್ಲಿ ಇನ್ನೊಂದು ಸಾಂಗ್ ಬರ್ತಾ ಇದೆ, ಹಾಡ್ತೀನಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ. ಓ, ಇಲ್ಲಿ ಯಾರೋ ನಮ್ಮ ಬಳಗ ಸಿಕ್ಕಿದ್ರು. ಹಾಯ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ತುಂಬಾ ಜನ ಅವರಪ್ಪ ಇಲ್ಲೂ ನಮ್ಮ ನೆಂಟರುಗಳು, ಬಳಗಗಳು.
ಹಲೋ.
ಇಲ್ಲೊಂದು ಮಗು ಏನೋ ಕೆಲಸ ಮಾಡ್ತಾ ಇದೆ ನೋಡಿ.
नहीं चाहिए बाबा।
ಓ, ಐಸ್ ಕ್ರೀಮು ಯಾರಿಗೆ ಬೇಕಪ್ಪ? Ice cream, ice cream, ice cream, ice cream, 1 ರೂಪಾಯಿ, 1 ರೂಪಾಯಿ, 1 ರೂಪಾಯಿ, ಬನ್ನಿ. ನೋಡ್ತಾ ನೋಡ್ತಾ ಕತ್ಲಾಗಿದೆ, ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿತ್ತು ರೈಡ್ ಹೋಗಿದ್ದು.
ನೋಡಿ, ಎಲ್ಲರೂ ಇಳಿತಾ ಇದ್ದಾರೆ. ಅವ್ರ ಮನೆಗಳ ಹತ್ರ ಬೋಟ್ ನಿಲ್ಲಿಸ್ಕೊಂಡು ಇಳಿತಿದ್ದಾರೆ. ಯಾರೋ ಶಾಪಿಂಗ್ ಹೋಗಿ ಬಂದಿದ್ದಾರೆ ಪಾಪ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬೋಟ್ ಹೌಸ್ ಹೋಗೋಷ್ಟರಲ್ಲಿ ಕತ್ಲಾಗ್ಬಿಟ್ಟಿತ್ತು. ನೈಟ್ ಊಟ ಮಾಡಿ ಮಲ್ಕೊಂಡ್ವಿ. ಈ ರೀತಿ ಎಲ್ಲ ರೌಂಡ್ ಹೊಡ್ಕೊಂಡು ಬಂದ್ವಿ ನಾವು ಬೋಟ್ ಹೌಸ್ಗೆ ಮತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you.